ಅಂಗನವಾಡಿ ಕೇಂದ್ರ 2 ಗುಂಡೂರು. ಮಕ್ಕಳು 5 ಜನ ಇದ್ದಾರೆ. ಮಕ್ಕಳ ಶೌಚಾಲಯ ದುಸ್ಥಿರವಾಗಿದೆ ಮತ್ತು ಅದನ್ನು ಉಪಯೋಗಿಸಕ್ಕೆ ಆಗದು. ಅಂಗನವಾಡಿಯ ಎಡಭಾಗದಲ್ಲಿರುವ ಶೌಚಾಲಯ ಬಿರುಕಿನಿಂದ ಕೂಡಿದ್ದು ಇರುತ್ತದೆ. ಇಲ್ಲಿ ನೀರಿನ ವ್ಯವಸ್ಥೆ ಇಲ್ಲ. ಅದರ ಹಿಂಭಾಗದಲ್ಲಿ ಸಾಕಷ್ಟು ಕಸ ಡಬ್ಬಿ ಇಟ್ಟು ಸ್ವಚ್ಛತೆ ಇರುವುದಿಲ್ಲ. ನಲ್ಲಿ ವ್ಯವಸ್ಥೆ ಇರುವುದಿಲ್ಲ. ಆಹಾರದ ಪ್ರತಿನಿತ್ಯದ ಮೆನು ಇರುವುದಿಲ್ಲ. ಅಂಗನವಾಡಿ ಮುಂಭಾಗದ ಶೌಚಾಲಯಕ್ಕೆ ನೀರಿನ ಸೌಲಭ್ಯ ಇಲ್ಲ. ಅದನ್ನು ಬಳಸಲುವುದು ಪುರಾವೆ ಇಲ್ಲ. ಅದರಲ್ಲಿ ಸಾಕಷ್ಟು ಇರುವೆಗಳು ಕಂಡು ಬಂದವು. ಅಂಗನವಾಡಿ ಮುಂಭಾಗದಲ್ಲಿ ತೆರೆದ ಚರಂಡಿ ಇದ್ದು ಅದಕ್ಕೆ ಯಾವುದೇ ವ್ಯವಸ್ಥೆ ಇರುವುದಿಲ್ಲ. ಅಂಗನವಾಡಿಯು ಸುತ್ತಮುತ್ತಲಿನ ಸರಿಯಾಗಿ ಸ್ವಚ್ಛತೆ ಹೊಂದಿಲ್ಲ. ಶ್ರೀ ಮಹಾಂತೇಶ್ ಎಸ್ ದರ್ಗಾದ ಸದಸ್ಯ ಕಾರ್ಯದರ್ಶಿಗಳು, ಜಿಲ್ಲಾ ಕಾನೂನು ಸೇವೆಗಳ ಪ್ರಾಧಿಕಾರ ಕೊಪ್ಪಳ ಹಾಗೂ ಹಿರಿಯ ಸಿವಿಲ್ ನ್ಯಾಯಾಧೀಶರು ಮತ್ತು ರಮೇಶ್ ಎಸ್ ಗಾಣಿಗೇರ್ ಹಿರಿಯ ಸಿವಿಲ್ ನ್ಯಾಯಾಧೀಶರು ಹಾಗೂ ಅಧ್ಯಕ್ಷರು ತಾಲೂಕಾ ನನ್ನನ್ನ ಸೇವೆ ಗುರುತಿಸಿ ಗಂಗಾವತಿ ಇವರು ಕೇಂದ್ರಕ್ಕೆ ಭೇಟಿ ನೀಡಿ ಪರಿಶೀಲನೆ ಮಾಡಿದರು. ಗುಂಡೂರು ಅಂಗನವಾಡಿ ಕೇಂದ್ರಕ್ಕೆ ಭೇಟಿ.
ಗುಂಡೂರಿಗಿಲ್ಲ.
ಗುಂಡೂರಿಯಲ್ಲಿ ಇದೆ.
ಇದೆ ಸರ್.
ಇದು ಉಪ್ಪಿಟ್ಟಿಗಮ್ಮ?
ಉಪ್ಪಿಟ್ಟಿಗೆ ಸರ್.
ಚಲೋ ಬರುತ್ತಾ?
ಅಲ್ಲ, ಉಪ್ಪಿಟ್ಟು ರವಾ.
ಇಲ್ರಿ, ಸರಿ ಊಟ ಮಾಡೋದಿಲ್ಲ ಹುಡುಗರು.
ಅಲ್ಲ, ಉಪ್ಪಿಟ್ಟು ರವೆ ಹೇಗೈತೆ ಅನ್ಸುತ್ತೆ ನಿನಗೆ?
ಸ್ವಲ್ಪ.
ಹಂಗಲ್ಲ ಸರ್, ಇದು ರೆಡಿ ಮಾಡಲ್ಲಮ್ಮ, ಇದು ಪುಷ್ಟಿನ ಯಾವ್ದಿದು?
ಹ್ಞೂ, ಪುಷ್ಟಿ ಅಲ್ರಿ, ಪುಷ್ಟಿ ಪಾಕೆಟ್ ಬೇರೆ.
ಇದು ಯಾವ್ದು ಹೇಳಿ, ಈ ಪಾಕೆಟ್ ಐತಿ.
ಇದು ಉಪ್ಪಿಟ್ಟು ಉಪ್ಪಿಟ್ಟು ರವೆ ರೀ, ಇದೇ ಪಾಕೆಟ್ ಇದು.
ಇದು ರೆಡಿ ಫುಲ್ ರವಾನ ಬರ್ತದ.
ಹ್ಞೂ, ಫುಲ್ ಇವಾಗ ಬಿಚ್ಚಲ್ರಿ. ಉಪ್ಪಿಟ್ಟು ಹಾಕಿ ಇದು ಮಸಾಲೆ ಪುಡಿ ಕಲಸಿ ಉಪ್ಪಿಟ್ಟು ಮಾಡೋದ್ರಿ ಅಷ್ಟೇ ರೀ.
ಈಗ ರವಾ ಹಾಕ್ತೀರಿ, ಈ ರವಾ ಹಾಕ್ತೀರಿ.
ಅದಕ್ಕೆ ಏನು ಹಾಕೋದಿಲ್ಲ ರೀ. ಹ್ಞೂ, ನೀರು ಕಾಸಿ ರವೆ ಹಾಕಿ ಅದು ಮಸಾಲೆ ಹಾಕಿ ತಿರುಗಿ ಬಿಡೋದು.
ಈಗ ಒಂದು ಸೇರಿ ಈಗ ಒಂದು ಏನು ಹೆಂಗೆ ಅಳತಿ ಹೆಂಗೆ ನಿಮ್ದು ಈಗ?
ಹೌದು, ಗ್ರಾಮ್ಸ್ ಕೊಟ್ಟಾರ ಸರ್.
ಹಂಗಲ್ಲಮ್ಮ, ಅದು ಅಳತಿ ಹಾಕ್ತಾರಲ್ಲ
ಒಂದು ಮಗುವಿಗೆ 1 ಗ್ರಾಮ್ ಕೊಟ್ಟಾರಲ್ರಿ, ಆ ಗ್ರಾಮಿನ ಪ್ರಕಾರ ಮಾಡ್ತೀವಿ ನಾವು.
ಇಲ್ಲಿದೆಯಲ್ಲ ಗ್ರಾಮ್ ಉಪ್ಪಿಟ್ಟು 110 ಗ್ರಾಮ ಒಂದು ದಿವ್ಸಕ್ಕೆ ಇದೆ.
ಹ್ಞೂ, 110 ಗ್ರಾಮ್. ಹ್ಞೂ ರೀ, ಒಂದು ದಿವ್ಸಕ್ಕೆ ಒಂದು ಮಗುಗೆ ರೀ.
ಹಾಂ, ಒಂದು ಮಗುಗೆ ಒಂದು 110 ಗ್ರಾಮ್ ಇದನ್ನ ಹಾಕಿ ತಗೋ ರವಾ.
ಹ್ಞೂ, ಮಸಾಲಿನ ಗ್ರಾಮ್ ಐತೆ ಅದ್ರಾಗ.
ಇದನ್ನ ಎಷ್ಟು ಹಾಕ್ತೀವಿ ಮಸಾಲ? ಇದ್ರಾಗ ಐತೆ.
ಹ್ಞೂ, ಒಂದು ಸ್ಪೂನ್ಲಿಂದ ಅಳತೆ ಮಾಡಿ ಹಾಕಿರ್ತಾರೆ ಯಾರು ಇಲ್ಲಿದೆ ರೀ ಮಸಾಲೆ 110 ಐತನ್ರಿ. ಉಪ್ಪಿಟ್ಟು ಮಸಾಲ ಬೇರೆ ಐತೆ.
ಉಪ್ಪಿಟ್ಟು ಮಸಾಲ ಅಂತ ಎಲ್ಲಿ ಬರುತ್ತೆ
ಮಸಾಲೆ ಐತ್ರಿ ಸರ್ ನಮ್ಮ ಕಡೆ.
ನೋಡಮ್ಮ.
ಇದು
ಎಲ್ಲಿ
ಅದು ಇದು ತಗೊಂಬೋಗ್ರಿ. ಏಯ್, ಏನು ತಗೊಂತೀವಿ?
ಇದು ಡೇಟ್ ಭಾಳ
ರೇಷನ್ ಬುಕ್ಕ ತಗೊಂಬೋಗ್ರಿ ನಮ್ಮ ಕೆಳಗೆ.
ಡೇಟ್ 39.
ನಿಮ್ಮ ಹ್ಞೂ.
ಏನು 39?
ಇದು ಅನ್ನ ಸಾಂಬಾರಿಗೆ ಹಾಕೋದು ಮಸಾಲೆ.
ಒಂದು ತಿಂಗಳ.
ನಿನಗೂ ಸಾಕಾ?
ಇದು ಅನ್ನ ಸಾಂಬಾರ್ ನಮ್ಮ ಈಗ ಅದು ಸಾರು ಮಾಡಿದ್ರಲ್ಲ, ಇದು ಇದ್ರದೇನು?
ಹ್ಞೂ. ಹ್ಞೂ, ಸಾರು ಹಾಕಿ ಊಟ ಮಾಡುವಲ್ರಿ ಸರಿಗೆ, ಸ್ವಲ್ಪ ಹಾಕೋದು.
ಹಂಗಲ್ಲಮ್ಮ, ಇದು ತರಕಾರಿ ಇದು ತರ್ತೀರ ಏನು ಮಾಡಿ ಈಗ?
ತರಕಾರಿ ಇಲ್ರಿ ಸರ್, ಈಗ ಬಿಲ್ ಹಾಕಿಲ್ರಿ. ಇಲ್ಲ
ತರಕಾರಿ ಅಂತೂ ಎಲ್ಲಿ ಇಲ್ಲ ಅನ್ಸುತ್ತೆ.
ಏನಿಲ್ಲ, ಇಲ್ಲ ಸರ್, ಅದು ಅದೇ ಅದೇ ಬಂದಿರೋ ಸಮಸ್ಯೆ.
ತರಕಾರಿ ಈಗ ಇಷ್ಟ ಬರ್ತಾ ಇದ್ದಾವು. ತರಕಾರಿ ಅಂತೂ ಎಲ್ಲೂ ಯಾವ ಊರಲ್ಲೂ ತಂದಿಲ್ಲ,
ಎಲ್ಲಿಲ್ಲ ಸರ್.
ಇಲ್ಲ ಸರ್, ಇಲ್ಲ, ಕೊಟ್ಟಿಲ್ರಿ ಸರ್.
ಕೊಡಂಗೆ ಕಾಣೋದೇ ಇಲ್ಲ ಅದು.
ಫಸ್ಟು 2 ರೂಪಾಯಿ ಇತ್ತು ರೀ ಒಬ್ರಿಗೆ ಗರ್ಭಿಣಿಯರಿಗೆ, ಇವಾಗ ಇಲ್ಲ ರೀ, ಕೊಟ್ಟಿಲ್ಲ ರೀ, ಭಾಳ ದಿವಸ ಆಯ್ತು ಹಾಕಿಲ್ಲ ರೀ, ಇಲ್ಲ.
ಯಾರಿಗೂ ಕೊಡ್ತಾನೆ ಇಲ್ಲ.
ಸ್ವಲ್ಪ
ಇಲ್ಲಿ ಸ್ಟಾಕ್ ಅಂತ ಐತೆ ಸರ್, ಸದ್ಯಕ್ಕೆ ಸ್ಟಾಕ್ ಕಾಣ್ತದೆ ಸರ್.
ಹ್ಞೂ
ಓಪನ್ ಮಾಡಿದ್ದೆ.
ಅದೇ ಜನರು ಇರ್ತಾರೆ.
ಹ್ಞೂ
ಇಲ್ಲ.
ಓಪನ್ ಮಾಡಿದ್ದೆ.
ಸಾಂಬಾರ್ ಪೌಡರು.
ಸಾಂಬಾರು. ಇದು ಅನ್ನ ಸಾಂಬಾರು ಇದೆ, ಉಪ್ಪಿಟ್ಟು. ಸಾರು.
ಏನಮ್ಮ ಸಾರ್, ಅದು ಸಣ್ಣ ಕಪ್ ಇದೆಯಾ ತೋರ್ಸು. ಸಣ್ಣ ಕಪ್ ಇದೆಯಾ ಬೇರೆ? ಎರಡಿದ್ರೆ ಕೊಡು.
ಅವನೇ ಸ್ವಲ್ಪ ಸ್ವಲ್ಪ ಹಾಕ್ಬೋದು.
ಬರ್ಕೊ, ಒಂದೊಂದು ಬರ್ಕೊ,
ಒಂದು ನಂಬರ್ ತಗೋ ನಮ್ಮ ಇವ ದೇವರಾಜಂದ. ಹಂಗೇನ್ರ ಆದ್ರೆ ನಿಮ್ಗೆ ಏನಾರ ಫೋನ್ ಮಾಡಿ. ನಾವು ಅದಕ್ಕೆ ನಾವು ಇದು
ಒಂದು ಬರ್ಕೊ, ಒಂದೊಂದು ಹೇಳಿ ಇದೇ ರೀತಿನ ತೋರಿಸ್ರಿ. ಅದೇ ರೀತಿ ಇನ್ನೊಂದು ಪೇಪರ್ ತಗೋ, ಇನ್ನೊಂದು ಪೇಪರ್ ತೊಗೊಂಡು ಅವ್ನು ಬರೀ.
ನೀವು ನಿಮ್ಗೆ ಸಮಸ್ಯೆ ಆದ್ರೆ ಅವ್ನು ಫೋನ್ ಮಾಡಿ. ನಾವು ಹಿಂದೆ ಕೋರ್ಟ್ನವ್ರೇ ಅಂತೀವಿ ನಾವು. ಇಮಿಡಿಯೇಟ್ ಪೊಲೀಸರು ಬರ್ತಾರೆ, ಅವ್ರು ನಾ ಹೇಳ್ತೀನಿ.
ಅದೇ ರೀತಿನ ಒಂದೊಂದು ಇವೊಂದೊಂದು ನೋಟ್ ಮಾಡ್ಕೊಂಡು ಬರ್ಕೊ.
ಹಂಗೇನ್ರ ನಿಮಗೆ ಸಮಸ್ಯೆ ಆದ್ರೆ.
ಬಾಯಿಲ್ ನಿಮ್ಮ ಹೆಸರು? ವೀರನಗೌಡ. ತಂದೆಯವ್ರ ಹೆಸರು? ವಿರೂಪನಗೌಡ. ಹ್ಞೂ ವಯಸ್ಸು 27 ವರ್ಷ.
ಉದ್ಯೋಗ
ಉದ್ಯೋಗ?
ಅಂದ್ರೆ ಇದು ನೀವೇ ಪೇಂಟ್ ಮಾಡಿರ್ಕು
ಹ್ಞೂ
ಇದೆಲ್ಲ ಹಿನ್ನೆಲೆ ತಗೋ ಹೇಳು.
ಸರ್ಕಲ್ ಗುಂಡೂರು. ಹ್ಞೂ ಮುಂದಾಕತ್ತ ತಾಲೂಕು ಕಾರಟಗಿ, ಜಿಲ್ಲಾ ಕೊಪ್ಪಳ. ನೀ ಇದೇ ಊರ ವಾಸಿ ಅಲ್ಲ? ನಾನು ಗುಂಡೂರಿನ ಕಾಯಂ ರಹವಾಸಿ ಇರುತ್ತೇನೆ. ಇದು ಮಾಡಿರಲಿ ಏನು, ಯಾವಾಗ, ಏನು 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 ಹೆಂಗೈತೆ ಅದು?
ಏನು ಸರ್, ನಾ ಅವಾಗ ಬಂದು ಕುಂದಿರ್ತೀನಿ ಸರ್.
ಹ್ಞೂ
ಅವರು ನಮ್ಮ ಕೈಲಿ ಆನ್ಲೈನ್ನಾಗ ಏನು ನಾವು ತುಂಬಿಕೊಡೋದು ಬರ್ಕೊಡೋದು ಮಾಡ್ತಾರೆ ಸರ್ ಅವರು.
ಅಲ್ಲ, ಇದು ಆರ್ಟಿಸ್ಟ್ ಕೆಲಸ ಮಾಡ್ಸ್ಯಾನ ಸರ್. ಇದು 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 ಪೇಂಟ್ ಗಿಂಟ್ ಹೊಡೆದ ಯಾವಾಗ ಹೊಡೆದೆ ಅದು ಪೇಂಟ್ ಎಂದ ಅಂದ
ಹಾಂ
ಭಾಳ ಸರ್ ಸರ್
ಅವಾಗ ಪೇಂಟ್ ಆಗೋ ಮುಂದೆ ನೋಡಿದೆ.
ಆಯಿತು. ಇದು ಮಾಡ್ಕೊಂಡೆಲ್ಲ ಯಾವಾಗ ಮಾಡ್ಕೊಂಡು ಹೇಳು.
ಹಾಂ ಸರ್.
ಅದನ್ನ ಸರ್ ಏನಿಲ್ಲ ಸರ್, ಅದು 28ನೇ ಸರ್.
ಹಾಂ, ಯಾವ ತಾರೀಕಿಗೆ? ದಿನಾಂಕ 22, 22ಕ್ಕೆ.
ಹಾಂ,
ದಿನಾಂಕ
22 ಸರ್ ಅಷ್ಟು.
22/7.
ಹ್ಞೂ,
ಎಷ್ಟು ಗಂಟೆ?
ಒಂದು 11 ಗಂಟೆ, 11 ಗಂಟೆ.
24ರಂದು ಸಮಯ ಬೆಳಿಗ್ಗೆ 11 ಗಂಟೆ ಸಮಯಕ್ಕೆ ಎಲ್ಲಿ ಇಲ್ಲಿ ಬಂದಿದ್ದೆ ನೀನು?
ಹಾಂ,
ಹ್ಞೂ ಅಂಗನವಾಡಿ ಕೇಂದ್ರಕ್ಕೆ ಭೇಟಿ ನೀಡಿದ್ದು. ಕೇಂದ್ರಕ್ಕೆ ಭೇಟಿ ನೀಡಿದ್ದು. ಎಲ್ಲಿ ನಿಂತ್ಕೊಂಡು ಏನು ಮಾಡಿದ್ರಿ ತಾವು?
ಪಕ್ಕದಾಗ ಕುಂದ್ಕೊಂಡು ಮಾಡಿದ್ವಿ ಸರ್, ಒಳಗಡೆ ಕೂತ್ಕೊಂಡು.
ಅಲ್ಲಿ ಒಳಗಡೆನಾ? ಇದು ನಾನು ಏನೇನು ಮಾಡಿದೆ ಹೇಳಿ ಬರ್ಕೋಬೇಕು ಅದನ್ನ. ಅಲ್ಲಿ ಏನೇನು ಮಾಡಿದೆ ಅವತ್ತು ಅಂತ, ಅಲ್ಲಿ ಏನು ನಡೀತು, ಏನು ನೋಡಿದಿ?
ಅಲ್ಲಿ ಸುಮ್ಮನೆ ಹಂಗೆ ಸುಮ್ಮನೆ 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 ಬಂತು ಇಲ್ಲಿ.
ಹಾಂ ಅವ್ರು ಏನು ಆನ್ಲೈನಾಗ ಏನೋ ತುಂಬ ಅಂತ ಹೇಳ್ತಾರೆ ಸರ್.
ಸುಮ್ಮನೆ ಹಂಗೆ ಬಂದು ಕೂತ್ಕೊಂಡೆ ನೋಡಿ.
ಅವಾಗ ಅವ್ರಿಗೆ ಇಂಗ್ಲೀಷ್ ಏನು ಬರಲ್ಲ ಸರ್ ಅದು. ಅದಕ್ಕೆ ನಾನು ಆನ್ಲೈನಾಗೆಲ್ಲ ಅವರೆಲ್ಲ ಹೆಸರು ಟೈಪ್ ಮಾಡಿ ಏನೋ ಮಾಡ್ತಾರೆ ಸರ್. ಅವ್ರು ಬಂದಾಗ ಕರೆದಾರೆ, ಬಂದಾಗ ಮಾಡ್ತಾರೆ. ನಾನು ಅವಾಗ ನೋಡ್ತೀನಿ ಸರ್. ಅವಾಗ ಅಲ್ಲಿ ಏನು ಅಡುಗೆ ಪಡಿಗೆ ಮಾಡ್ತಿದ್ರೆ ನಾವು ಫಸ್ಟಿಗೆ ಹೇಳ್ತೀನಿ ಅವ್ರಿಗೆ, ಈ ಥರ ಮಾಡಬೇಕು ನೀವು, ಏನು ಮಾಡವಲ್ರಲ್ಲ ಅಂತಂದಾಗ ಯಾರು ಏನು ಹೇಳ್ತಾರೆ, ಏನು ಮಾಡ್ತಾರೆ ಅಂತ ಸರ್ ಅವರು. ಅಂದಾಗ ನಾವು
ಆಯಿತು, ನೀನು ಬಂದಿದ್ದಿ, ಎದಕ್ಕೆ ಬಂದಿದ್ದಿ, ಏನಾಯ್ತು ಅವಾಗ ಹೇಳು.
ಓದ್ತೀನಿ.
ಅದು ಸುಮ್ಮನೆ ಹಂಗೆ ಅಕ್ಷರ ಇಲ್ಲಿ ಕುಂತು ಸರ್, ಸುಮ್ಮನೆ ಕೆಲಸ ಬಿಟ್ಟು ಸುಮ್ಮನೆ ಬಂದು ಸುಮ್ಮನೆ ಕುಂತಾರೆ. ಹಂಗೆ ಕುಂತಾಗ ಅವರು ಮೊಟ್ಟೆ ಇಟ್ಟರು. ಫಸ್ಟು ಉಂಡೆ ಇಟ್ಟು ಆಮೇಲೆ ಮೊಟ್ಟೆ ಇಟ್ಟರು.
ನಾನು ಹಾಗೆ ಸುಮ್ಮನೆ ಅಲ್ಲಿ ಸುಮ್ಮನೆ ಬಂದಿದ್ದೆ.
ಹಾಂ.
ಸುಮ್ಮನೆ ಅಂಗನವಾಡಿ ಕೇಂದ್ರದ ಒಳಗಡೆ ಬಂದಿದ್ದು. ಆಗ ಅವ್ರು ಊಟ ಹಾಕ್ತಾಯಿದ್ರಾ?
ಹ್ಞೂ, ಅವರು ತಟ್ಟೆ ಇಟ್ಟು ಉಂಡೆ ಇಟ್ಟು ಅದು ಅಂತ ಮೊಟ್ಟೆ ಇಟ್ಟರು ಸರ್. ಅವಾಗ ಮೊಟ್ಟೆ ಹಸಿ ಹಸಿ ಮೊಟ್ಟೆ ಸರ್.
ಎಂಥ ಮೊಟ್ಟೆ? ಏನು ಅದು ಹಸಿ ಮೊಟ್ಟೆನಾ?
ಹಾಂ, ಹಸಿ ಮೊಟ್ಟೆ.
ಒಳಗೆ ಬಂದಾಗ ತಟ್ಟೆಯಲ್ಲಿ
ಹಸಿ ಮೊಟ್ಟೆ ಇಟ್ಟು ಪ್ರಾರ್ಥನೆ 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 ಮಾಡಿ ಹಸಿ ಮೊಟ್ಟೆ
ತಟ್ಟೆಯಲ್ಲಿ ತಟ್ಟೆಯಲ್ಲಿ ಹಸಿ ಮೊಟ್ಟೆ ಇಟ್ಟು ನಂತರ ಅದನ್ನು ತೆಗೆದುಕೊಂಡಿದ್ದು ಇರುತ್ತದೆ.
ಅದು ವಿಡಿಯೋ ಮಾಡಿ.
ಯಾವ ವಾರ ಇತ್ತದು?
ಹ್ಞೂ, ಅದು 22ನೇ ತಾರೀಕು ಎಷ್ಟೇ ಇತ್ತು.
22, 25
22 ಸರ್.
ತೆಗೆದಿತ್ತು. ಅದನ್ನು ನೀನು ವಿಡಿಯೋ ಮಾಡಿದೆ.
ಹಾಂ, ವಿಡಿಯೋ ಮಾಡಿ.
ಅದನ್ನು ನಾನು ನಿನ್ನ ಮೊಬೈಲ್ ಯಾರ ಮೊಬೈಲ್ದಾಗ ಇದು ಅದನ್ನು ನಾನು ನನ್ನ ಮೊಬೈಲ್ನಲ್ಲಿ
ನನ್ನ ಮೊಬೈಲಲ್ಲಿ. ಮತ್ತು ಅದನ್ನು ಕೇಳಿದ್ರೆ ನಮ್ಮ ಮೇಲೆ ದೌರ್ಜನ್ಯ ಮಾಡಿದ್ರು ಸರ್ ಅವರು.
ನನ್ನ ಮೇಲೆ
ಇಲ್ಲಿ ಮೊಬೈಲ್ ನಂಬರ್ ಬೇಕು.
ನಲ್ಲಿ ಅಂದರೆ ಹೇಳ್ತೀನಿ ನಂಬರ್
9886
9886 96
96 1090 90.
1090ದ ಮೂಲಕ ವಿಡಿಯೋ ಮಾಡಿದ್ದು ಇರುತ್ತದೆ. ಮತ್ತಿನ್ನೇನಾದರೂ ಹೇಳ್ತೀಯ? ಏನಾದರೂ ಇದ್ರ ಬಗ್ಗೆ ಹೇಳೋದೈತೇನು?
ಆಯ್ತು ಸರ್. ಮತ್ತೆ ಒಂದ್ಸರಿ ಏನು ಮಾಡಿದ್ರು ಗೊತ್ತಾ ಸರ್?
ಹ್ಞೂ, ಹೇಳು.
ಮೊಟ್ಟೆ ಒಂದು ಸ್ಟೆಪ್ ಮೊಟ್ಟೆ ತಗೊಂಡು ಸರ್ ಇಟ್ಟು ನನ್ನ ಕೈಲಿ ಫೋಟೋ ತೆಗಿಸಿ ಅರ್ಧ ಮೊಟ್ಟೆ ಅಂಗಡಿ ಕಳಿಸ್ಯಾರ ರೀ, ಅರ್ಧ ಮೊಟ್ಟೆ ಇಡ್ಸ್ಕೊಂಡಾರ ರೀ.
ಏನು ಮಾಡಿದ್ದಾರೆ?
ಮೊಟ್ಟೆ ಸರ್ ಐತಲ್ಲ ರೀ, ಇಷ್ಟತ್ರ ಮೊಟ್ಟೆ ಬಂತು ಸರ್.
ಹಾಂ,
ಎಲ್ಲ ಮೊಟ್ಟೆ ಬಂದಮೇಲೆ
ದಿನ ಕೆಳಗಾಗ್ತದೆ.
ಯಾವ ತಾಲೂಕು?
ಅದು ಒಂದು ದಿವಸದಿಂದ ಒಂದು ವರ್ಷದಿಂದ
ಅಂದಾಜು ಎಷ್ಟು ದಿವಸದ
ನೆಕ್ಸ್ಟ್ ಪ್ಯಾರ, ನೆಕ್ಸ್ಟ್ ಪ್ಯಾರಮ್ಮ.
ಒಂದು ವರ್ಷದಿಂದ ಹಂಗಾಯ್ತು ಸರ್.
ಈಗ ಸುಮಾರು ಒಂದು ವರ್ಷದ ಹಿಂದೆ, ಈಗ ಅಂತ ಹಾಕಿ, ಈಗ ಸುಮಾರು ಒಂದು ವರ್ಷದ, ಸುಮಾರು 1.5 ವರ್ಷದ ಹಿಂದೆ
1-1.5 ವರ್ಷ. ಮೊಟ್ಟೆ ತಂದು ಇಳಿಸ್ಕೊಂಡ್ ಸರ್, ಇಳಿಸ್ಕೊಂಡ್ರಿ
ಮೊಟ್ಟೆಯನ್ನು ಇಳಿಸಿಕೊಂಡು
ಅದನ್ನ ಫೋಟೋ ತಗೊಂಡ್ರಿ.
ಅದರ ಫೋಟೋ ತೆಗೆದು
ಅರ್ಧ ಅಂಗಡಿ ಕಳಿಸಿ ಅರ್ಧ ಸ್ವಲ್ಪ ಒಂದು ನಾಲ್ಕು ಫ್ರೈ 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 ಇಡ್ಸ್ಕೊಂಡ್ ಸರ್.
ಅರ್ಧ ಅಂಗಡಿಗೆ
ಮತ್ತೆ ಅದು ನಾನೇ ಫೋಟೋ ತೆಗೆದೀನಿ ಸರ್.
ಕಳಿಸಿ ಅರ್ಧ ಇಟ್ಟುಕೊಂಡಿದ್ದು ಇರುತ್ತಾರೆ.
ಹಾಂ.
ಆಯ್ತು, ಸಹಿ ಮಾಡಿಸಿ. ಕೂಲಿ ಊರು ಗುಂಡೂರು.
ಊರು ಗುಂಡು.
ಯಾರೋ ವಿಡಿಯೋ ಮಾಡತ್ತಾರ ಇಲ್ಲಿ ಬರಮ್ಮ.
ನೀನು ಇದು ಹೇಳಿಕೆ ಅಲ್ಲ, ಇದು ನಿನ್ನ ಹೇಳಿಕೆ ಬರ್ಕೋತೀವಿ, ಬರ್ಕೋಬೋದಲ್ಲ?
ಅವ್ರು ಹೇಳಿಕೆ ತಗೋತಾರೆ. ಅಲ್ಲಿ ಬರ್ಕೊಂಡಿರ್ತೀವಮ್ಮ ಅಷ್ಟೇ.
ನಿನ್ನ ಹೇಳಿಕೆ, ನೀನು ಏನು ಹೇಳ್ತಿ ಬರ್ಕೋತೀವಿ. ಆಗ ಹೇಳಿದಲ್ಲ, ಅದನ್ನ ಹೇಳು.
ಏ.
ಇವರ ಹೇಳಿಕೆ.
ಏನಾಗಿತ್ತಮ್ಮ ಅವತ್ತು ಹೇಳು?
ಅವತ್ತು ಏನಾಗಿಲ್ಲ ರೀ, ಯಾವ್ದು ಏನೋ ಗುಂಡೆ ಕೊಡ ಮೊಟ್ಟೆ ಕೊಡೋದಿತ್ತ ಏನಿತ್ತ ಗೊತ್ತಿಲ್ಲ ನಮಗೆ. ಫಸ್ಟ್ ಆಫ್ ಆಲ್ ರೂಲ್ಸ್ ಗೊತ್ತಿಲ್ಲ ನಮಗೆ ಇಲ್ಲಿ.
ನಿಧಾನ.
ಅವು ಸೋಮವಾರ ಆಗಲಿ ಅವರು ಏನಂದ್ರು, ಸೋಮವಾರ ಮಂಗಳವಾರ 2 ದಿನ ಮೊಟ್ಟೆ ಕೊಡ್ತೀವಿ ಅಂತಂದ್ರು.
ಆಯ್ತಮ್ಮ, ಆಯ್ತು.
ಹುಡುಗರಿಗೆ ಗೊತ್ತಿರಲ್ಲ ಅವು ಉಂಡವ ಉಣ್ಲಿಲ್ಲ ಅಂದ್ರು ಉಂಡಿವಂತವು ಉಣಕಿಟ್ರು ಮನೆಗೆ ಆಗ್ಲೇ ಉಣು ಬಂದ್ರೆ ನಾನು ಉಂಡಿನ ಮಮ್ಮಿ ಅಂತವು.
ಹ್ಞೂ ಹ್ಞೂ
ಅವೇನು ಉಂಡವ ಅಂತ ಹೇಳ್ತಾರೆ ಅಷ್ಟೇ.
ಆಯ್ತಾ, ಆಯ್ತಮ್ಮ, ಆಯ್ತು. ಅವತ್ತು ಏನಾಗಿತ್ತು ಹೇಳು.
ಅಲ್ಲ ಸರ್, ತತ್ತಿ ಕೊಟ್ಟಿದ್ರಂತ್ರಿ ಇವರು
ಒಂದೇ ನಿಮಿಷ ಬರ್ಕೋತೀವಿ.
ಎಲ್ಲ ಹುಡುಗರಿಗೆ.
ಯಾವ ತಾರೀಕದು?
ಅವತ್ತಿನ ಡೇಟ್ ನೋಡಿ.
ದಿನಾಂಕ 9,
25/7, 25/7.
ದಿನಾಂಕ 25/7 25/7/2024ರಂದು ಮಕ್ಕಳಿಗೆ ಮೊಟ್ಟೆಯನ್ನ ಊಟದಲ್ಲಿ ನೀಡಿದ್ದು, ಹೌದಾ?
ನೀರು
ಮತ್ತೆ ಅಮ್ಮ?
ಮೊಟ್ಟೆ ಕೊಟ್ಟಾರಲ್ಲ, ಕೊಟ್ಟಿದ ಮೇಲೆ ವಾಪಸ್ ಇಸ್ಕೊಂಡಾರ. ಅದು ಕುಚ್ಚಿಲ್ಲ ಅಂತ ಹೇಳಿ ವಾಪಸ್ ಇಸ್ಕೊಂಡಾರ. ಹಸಿ ಮೊಟ್ಟೆ ವಿಡಿಯೋಗೋಸ್ಕರ ಮಾತ್ರ ಮೊಟ್ಟೆ ಇಟ್ಟಾರ.
ನಂತರ
ವಿಡಿಯೋ ಆದ್ಮೇಲೆ ಮೊಟ್ಟೆ ತೆಗೆದುಕೊಂಡಾರ ಅಷ್ಟೇ.
ವಿಡಿಯೋ ಮಾಡಿ ಸದರಿ ಮೊಟ್ಟೆಯನ್ನ ವಾಪಸ್ ಪಡೆದುಕೊಂಡಿದ್ದು ನಾನು ಕೇಳಿ ತಿಳಿದುಕೊಂಡಿದ್ದೇನೆ, ಹೌದಾ? ನೀನೇನು ಸ್ವತಃ ನೋಡಿದ್ಯೋ ಅಥವಾ ಕೇಳಿ ಗೊತ್ತ?
ಸ್ವತಃ ನೋಡಿಲ್ಲ ರೀ, ವಿಡಿಯೋ ಮುಖಾಂತರ ನೋಡಿ, ನಾವು ಬಂದಿಲ್ಲ.
ಕೇಳಿ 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 ತಿಳಿದುಕೊಂಡಿದ್ದು ಇರುತ್ತದೆ.
ವಿಡಿಯೋ ಐತಿ ಸರ್ ಈಗ ಅದು.
ಮತ್ತಿನ್ನೇನು ನಿನಗೆ ಗೊತ್ತಿದೆ ಹೇಳಮ್ಮ ಇದ್ರ ಬಗ್ಗೆ? ಆ ಮೊಟ್ಟೆ ಇದ್ರ ಬಗ್ಗೆ ಏನು ನಿನಗೇನು ಗೊತ್ತಿದೆ?
ಮೊಟ್ಟೆ ಅದು ಏನಲ್ಲ ಸರ್, ಅದು ಕೊಟ್ಟು ಕಸ್ಕೊಂಡಿದ್ದ ತಪ್ಪು. ಒಂದು ಕುಚ್ಚಿದ್ ಕೊಡ್ಬೇಕು, ಇಲ್ಲಾಂದ್ರೆ ಕೊಡಕ್ ಹೋಗ್ಬೇಡ ಹಸಿ ತತ್ತಿ. ನಮ್ಮ ಮಕ್ಳು ಕೇಳಲ್ಲ ತತ್ತಿಯನ್ನ.
ಹಸಿ ತತ್ತೆಯನ್ನ, ಹಸಿ ಮೊಟ್ಟೆಯನ್ನ
ಅವ್ರು ಒಂದಿನ ಹಸಿ ತತ್ತಿ ಹಿಡ್ಕೊಂಡ್ ತಿಂದ್ರೆ ತಿನ್ನಂಗ ಆಗಲ್ಲ ಅವ್ರಿಗೆ.
ಕೊಟ್ಟಿದ್ದು ತಪ್ಪು ಇರುತ್ತದೆ.
ತಪ್ಪು. ಕೊಡ್ಲಿಕ್ರಿಲ್ಲ ಅವ್ರು. ನಮ್ಗೆ ದಿನ ತತ್ತಿ ಕೊಡೋದೇ ಬೇಕಾಗಿಲ್ಲ. ಹಸಿ ತತ್ತಿ ಕೊಟ್ಟು ಇಸ್ಕೊಬಾರ್ದು, ಕೊಡಬಾರ್ದಾಗಿತ್ತು ಫಸ್ಟ್ ಆಫ್ ಆಲ್.
ಕೊಟ್ಟಿದ್ದು ತಪ್ಪು ಇರುತ್ತದೆ ಮತ್ತು ಅದನ್ನು ವಾಪಸ್ ಪಡೆದುಕೊಂಡಿದ್ದು ತಪ್ಪು, ಹೌದಾ? ನಿಂದಿದೇನಲ್ಲ?
ನಮ್ದು ಅದ ಅದು ಏನು ಸ್ವಲ್ಪ ಹೊಟ್ಟೆ ಅದು ಬಗನ್ ಅಕಸ್ಮಾತ್ ಅವ್ನ ಇಸ್ಕೊಳೋದ್ರೊಳಗ ಕಡ್ದಿದ್ರ ಹೊಟ್ಟೆಗೆ ಹೋಗಿದ್ರ ಅವ್ನಿಗೆ ಆರೋಗ್ಯ ಕೆಡ್ತಿತ್ತು. ಅದ ನಮಗೆ ಅದ ಬೇಜಾರಾಗ್ಯದ ಅಷ್ಟೇ ವಿಷಯ, ಮತ್ತೇನಲ್ಲ.
ಹಸಿ ಮೊಟ್ಟೆಯನ್ನ ನನ್ನ ಮಗು ತಿಂದಿದ್ದಲ್ಲಿ
ಅವ್ನಿಗೇನು ಹೆಚ್ಚು ಕಮ್ಮಿ ಆಗಿದ್ರೆ ಯಾರು ಕೊಡ್ತಿದ್ರು? ಯಾರು ಕೊಡ್ತಿದ್ದಿಲ್ಲ.
ಮಗುವಿನ ಆರೋಗ್ಯದಲ್ಲಿ ತೊಂದರೆಯಾಗುವ ಸಾಧ್ಯತೆ ಇತ್ತು. ಇದು ನನಗೆ ಕಳವಳಕಾರಿಯಾಗಿದ್ದು ಇರುತ್ತದೆ. ವಿಡಿಯೋದಲ್ಲಿರೋದು ಮಗು ನಿಂದ ಮಗುನಾ?
ಅಷ್ಟು ಜನ ಅದಾರ್ರಿ. ನಮ್ಮ ಮಗ ಅಷ್ಟು ಭಯ ಇಟ್ಕೊಂಡ್ ಮಕ್ಳು ಎಲ್ಲ ಹುಡುಗರ್ದು ತಟ್ಟೆಗ ಮೊಟ್ಟೆ ಐತಿ.
ವಿಡಿಯೋದಲ್ಲಿರುವಂತೆ ನನ್ನ ಮಗುವಿನ ಕೈ, ನನ್ನ ಮಗು, ನಿನ್ನ ಹೆಸರು ಹೇಳಮ್ಮ, ಮಗುವಿನ ಹೆಸರು?
ಕೆ ನಂದಕಿಶೋರ್.
ವಿಡಿಯೋದಲ್ಲಿರುವಂತೆ ನನ್ನ ಮಗು ನಂದಕಿಶೋರ್ ಈತನು ಮೊಟ್ಟೆಯನ್ನ ತಿನ್ನಲು ಹೋದಾಗ ಅದನ್ನ ಯಾರಮ್ಮ ಕಿತ್ಕೊಂಡು ಹೋದ್ರು?
ಅವ್ರು ಹೆಲ್ಪರ್.
ಹೆಸರು?
ಅವ್ರ ಹೆಸರು ಇವ್ರಿಗೆ ಗೊತ್ತಿರ್ಬೇಕು ನಮಗೆ ಗೊತ್ತಿಲ್ಲ.
ಅದನ್ನು ಹೆಲ್ಪರ್ ರವರು ಕಿತ್ತುಕೊಂಡಿದ್ದು ಇರುತ್ತದೆ. ಇಷ್ಟನಾ?
ಇಷ್ಟೇ, ಮತ್ತೆ ಆಯ್ತು. ಹಾಂ, ತಮ್ಮ ಸಹಿ ಹಾಕ್ಬಿಡಿ.